ರಸದೌತಣವನ್ನು ಉಣಬಡಿಸತಕ್ಕಂಥ ವಚನ ಕುಮಾರಸ್ವಾಮೀಜಿಯವರೇ ಮತ್ತು ಶ್ರೀಮತಿ ರೂಪಾ ಕುಮಾರಸ್ವಾಮಿಯವರೇ, ದೇವರಿಗೂ ಸಹಿತ ಬಹಳ ತದೇಕ ಚಿತ್ತದಿಂದ, ಶಾಂತ ಚಿತ್ತದಿಂದ ಎಲ್ಲವನ್ನೂ ತಮ್ಮ ಮನದಲ್ಲಿ ಅಳವಡಿಸತಕ್ಕಂಥ ಎಲ್ಲ ಭಕ್ತ ಮಹಾಶಯರೇ, ಶರಣೆಯರೇ, ತಾಯಂದಿರೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸಮಯ ಬಹಳ ಆಗಿದೆ. ಬಹಳ ದೂರದಿಂದ ಕುಶಾಲನಗರದಿಂದ ಬಂದಿರೋರು ಇದ್ದಾರೆ. ಅವರೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಸಾಗಿಸಬೇಕು. ರಾಜೇಂದ್ರ ಬುದ್ಧಿಯವರ ಅಡಿಯಲ್ಲಿ ಬೆಳೆದಂಥ ನಾನು ಒಬ್ಬ ಶಿಷ್ಯನು. ಬಹುಶಃ ಅವರು ಆಶ್ರಯ ಅನ್ನ ನಾನು ಕೊಡಲಿಲ್ಲ ಅಂತ ಹೇಳಿದ್ರೆ ಈ ಮಠಕ್ಕೆ ನಾನು ಬರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಾನು 6ನೇ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಆ ಮಠಕ್ಕೆ ಹೋದ್ವಿ. ಹೋದಂಥ ಸಂದರ್ಭದಲ್ಲಿ ನಾನು ಪ್ಯಾಂಟು ಶರ್ಟ್ ಹಾಕೊಂಡು ಹೋಗಿದ್ವಿ. ಅವ್ರ ಹತ್ರ ಕರೆದು ಒಂದು ಮಾತು ಹೇಳಿದ್ರು, ನೋಡಪ್ಪ ಇದೆಲ್ಲ ಹಾಕಬಾರ್ದು, ಬಿಳಿ ಬಟ್ಟೆ ಹಾಕೊಂಡು ಜುಬ್ಬ ಪಂಚೆ ಹಾಕೊಂಡು ಬರಬೇಕು ಅಂಥೇಳಿ. ಆ ನೆನಪುಗಳನ್ನ ನೆನೆಸ್ಕೊಂಡ್ರೆ ನಾವು ಸಹಿತ ರಾಜೇಂದ್ರ ಬುದ್ಧಿಯವರ ಕೈ ಕೆಳಗಡೆ ಬೆಳೆದು ಅವರ ಆಶೀರ್ವಾದದಿಂದ ಬದುಕಿದ್ದೀವಿ. ಇವತ್ತೇನಾದ್ರು ಇಲ್ಲಿ ನಾವು ನಿಂತಿದ್ದೀವಿ ಅಂತಂದರೆ ಸುತ್ತೂರು ಮಠದ ಆ ಪ್ರಸಾದ ವ್ಯವಸ್ಥೆ. ಬಹುಶಃ ವಚನ ಕುಮಾರಸ್ವಾಮಿ ಹೇಳಿದರು, ತಾವು ಹಾಕಿದ್ದಂಥ ಚಿನ್ನದ ಕರಡಿಗೆ ಮತ್ತು ರುದ್ರಾಕ್ಷಿಯನ್ನು ಬೇರೆಯವರಿಗೆ ಒತ್ತೆ ಇಟ್ಟು ಅದರಂತೆ ಬಂದಂಥ ಹಣವನ್ನು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ದಾಸೋಹದ ವ್ಯವಸ್ಥೆಗೆ ಮಾಡಿದ್ದಾರೆ ಅಂದರೆ ಅವರಂಥ ಮಹಿಮಾ ಪುರುಷರು, ಪುಣ್ಯ ಪುರುಷರು ನಮ್ಮ ಜಗತ್ತಲ್ಲಿ ಯಾರೂ ಸಿಗೋದಿಲ್ಲ. ಮತ್ತು ಬಸವೇಶ್ವರರ ಆದಿಯಾಗಿ ಏನು 12ನೇ ಶತಮಾನದಲ್ಲಿ ಆಗಿ ಹೋದಂಥ ಶರಣರು ಈ ಜಗತ್ತಿಗೆ, ಈ ನಾಡಿಗೆ ಕೊಟ್ಟಂಥ ವಚನ ಸಾಹಿತ್ಯ ಏನಿದೆ, ಯಾವ ಜಾತೀಯತೆ ಮಾಡಲಿಲ್ಲ ಶರಣರು. ಪ್ರತಿಯೊಬ್ಬ ಶರಣನಿಗೂ ಸಹಿತ ದುಡಿದು ತಿನ್ನುವಂಥ ಕೆಲಸವನ್ನು ಮಾಡಿಕೊಟ್ರು. ಹಾಗಾಗಿ ಈ ಮಠ ಎಲ್ಲ ಸಮಾಜ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಬಹುಶಃ ಸ್ವಾಮಿನವರು ಭಾಳ ಒಳ್ಳೆ ಕೆಲಸ, ನಮ್ಮ ಲೌಕಿಕನ ಹುಡುಗನ್ನ ಗುರುತಿಸಿ ಅವನ ಒಂದು ಪ್ರತಿಭೆಗೆ ಒಂದು ಇದನ್ನು ಕೊಡಬೇಕು ಅಂತೇಳಿ ನಾನು ಇವತ್ತಿನವರೆಗೂ ಅವನು ಅಂತ ಗೊತ್ತಿಲ್ಲ ಸರ್, ಅವರು ಹೇಳಿಲ್ಲ ನನಗೆ ಯಾರು ಅಂತ, ಈಗ ಬಂದಾಗಲೇ ಗೊತ್ತು. ಹಾಗಾಗಿ ನಮ್ಮ ಇದ್ರ ಜೊತೆಲೇ ಇರ್ತಕ್ಕಂಥ ಪ್ರತಿಭೆಗಳನ್ನ ಹೊರತರುವಂಥ ಕೆಲಸವನ್ನು ಮಾಡ್ತಾ ಇದೆ. ಮತ್ತು ಇವತ್ತಿನ ದಾಸೋಹದ ವ್ಯವಸ್ಥೆಯನ್ನು ನಮ್ಮ ಹರಕೆ ರಾಜಣ್ಣವರು ಕುಟುಂಬದವರು ಮಾಡಿದ್ದಾರೆ. ನಮಗೆಲ್ಲರೂ ಪ್ರಸಾದ ಇದೆ, ಪ್ರಸಾದ ಮಾಡ್ಕೊಂಡೋಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಠದ ಜೊತೆ ಕೈ ಜೋಡಿಸಿದ್ರೆ ಮಠದ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಬಹುದು. ಮತ್ತು ದೂರದಿಂದ ಪೂಜ್ಯ ಸ್ವಾಮೀಜಿಯವರು ಬಂದಿದ್ದಾರೆ. ನನಗಂತೂ ರೂಪಾ ಕುಮಾರಸ್ವಾಮಿಯವರು ಬರ್ತಾರೆ ಅಂದ ತಕ್ಷಣ ಒಂದು ಎಲ್ಲಿಲ್ಲ ಸಂತೋಷ. ನಮ್ಮ ಚಿರಪರಿಚಿತರು, ವಚನ ಸಾಹಿತ್ಯ ಬಗ್ಗೆ ಅಷ್ಟು ದೂರದಿಂದ ಬಂದು ಇಲ್ಲಿ ಎಲ್ರಿಗೂ ಸಹಿತ ವಚನಗಳ ಮೂಲಕ ತಮ್ಮ ಮಾತುಗಳಲ್ಲಿ ಅವರದೇ ಆದಂಥ ಧಾಟಿಯಲ್ಲಿ ಹೇಳಿದ್ರು. ಪ್ರತಿಯೊಬ್ಬ ಸಾಮಾನ್ಯರಿಗೂ ಅರ್ಥ ಆಗುವಂಥ ವಚನಗಳು. ಆ ದೃಷ್ಟಿಯಲ್ಲಿ ತಮಗೆಲ್ರಿಗೂ ಉಣಬಡಿಸಿದ್ದಾರೆ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಪ್ರಸಾದ ವ್ಯವಸ್ಥೆ ಇದೆ, ಪ್ರಸಾದ ಮಾಡಿ ಹೋಗಬೇಕು ಅಂತೇಳಿ ನಿಮಗೆ ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.